Raichur ಜಿಲ್ಲೆಯ ದೇವದುರ್ಗ ತಾಲೂಕಿನ ಪುರಸಭೆಯ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬಾರದ ಹಿನ್ನೆಲೆ ಅಧಿಕಾರಿಗಳ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ರಾಯಚೂರಿನಲ್ಲಿ 10:30ಕ್ಕೆ ಕೆಲಸಕ್ಕೆ ಹಾಜರಿರಬೇಕಾದಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಸ್ವತಃ ಪಂಚಾಯಿತಿ ಸದಸ್ಯರೇ ಆರೋಪಿಸಿದ್ದಾರೆ. ಇನ್ನು ಕೆಲಸದ ನಿಮಿತ್ತ ಪುರಸಭೆಗೆ ತೆರಳಿದಂತಹ ಸಾಮಾಜಿಕ ಕಾರ್ಯಕರ್ತ ಹಳ್ಳಪ್ಪ ಅಮರಾಪುರ ಮತ್ತು ಪುರಸಭೆ ಸದಸ್ಯ ವೆಂಕಟೇಶ್ ಏನಿದೆ ಅಲ್ಲಿನ ಪರಿಸ್ಥಿತಿ ಅದನ್ನ ಕಂಡು ಕಿಡಿಕಾರಿದ್ದಾರೆ. ದೇವದುರ್ಗ ಪುರಸಭೆಯ ಇಒ ಸೇರಿದಂತೆ ಯಾವೊಬ್ಬ ಅಧಿಕಾರಿಯೂ ಕೂಡ ನಿಗದಿತ ಸಮಯಕ್ಕೆ ಕಚೇರಿಗೆ ಆಗಮಿಸ್ತಾ ಇಲ್ಲ ಅಂತ ಗಂಭೀರವಾಗಿ ಆರೋಪಿಸಿದ್ದಾರೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿ ಗೈರಿನಿಂದಾಗಿ ಸಾರ್ವಜನಿಕರ ಕೆಲಸಗಳಿಗೆ ತೊಡಕಾಗ್ತಾ ಇದೆ. ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಕೂಡ ಒತ್ತಾಯಿಸಿದ್ರು. ಇನ್ನು ಸಮಯಕ್ಕೆ ಸರಿಯಾಗಿ ಬಾರದ ಹಿನ್ನೆಲೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಒಂದು ರೀತಿಯಾಗಿ ಚರ್ಚೆ ಆಗ್ತಾ ಇದೆ.
ವಾಟ್ಸಪ್ ಮಾಡಕತ್ತೀವಿ, ದಯವಿಟ್ಟು ಇವ್ರ ಮೇಲೆ ಆಕ್ಷನ್ ತಗೋರಿ. ಇಲ್ಲಪ್ಪ ಅಂದ್ರೆ ನಾವು ಮುನ್ಸಿಪಾಲ್ಟಿ ಸದಸ್ಯರು 23 ಮಂದಿ ಸದಸ್ಯರು ಮುನ್ಸಿಪಾಲ್ಟಿ ಲಾಕ್ ಹಾಕಿ ಬೀದಿಗೆ ಇಳಿಬೇಕಾಗ್ತದೆ. ದಯಮಾಡಿ ನಿಮ್ಮ ಕೈ ಮುಗಿದು ವಿನಂತಿ ಮಾಡಿಕೊಳ್ತೀನಿ, ಇದನ್ನ ಎಚ್ಚರಿಕೆ. ಹಾಗೂ DC ಅವರಿಗೆ ಹಾಗೂ ಸಾರ್ವಜನಿಕರಿಗೆ ಎಲ್ಲರಿಗೆ ವಂದನೆಗಳು ಹೇಳ್ತಾ, ನಾನು ವೆಂಕಟೇಶ್ ಮಸ್ತರ್ ಅಂತ TMC member, ward number 12, Basaveshwara Devadurga. ಇವರು ಅಲ್ಲಪ್ಪ ಅವರು ದೇವದುರ್ಗ ಹಿರಿಯ ನಾಗರಿಕರು. ನಮ್ಮ ದೇವದುರ್ಗ ಮುನ್ಸಿಪಾಲ್ಟಿ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ 10:30 11 ಆಗ್ಯದ, ಮ್ಯಾನೇಜರ್ ಇಲ್ಲ, CO ಇಲ್ಲ, ಯಾರೂ ಇಲ್ಲ. ಈ ಪರಿಸ್ಥಿತಿ ಯಾರಿಗೆ ಹೇಳಬೇಕು? ಒಬ್ಬ ಮೆಂಬರಿಗೆ ಇಲ್ಲಿ ಮರ್ಯಾದೆ ಇಲ್ಲ. ಯಾವುದೇ ಒಂದು ಕಾರಣಕ್ಕೆ ಜನರಿಗೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ನಾಗರಾಜ್, ಪಂಚಾಯಿತಿ ಅಧಿಕಾರಿಗಳೇ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಈಗ ಒಂದು ಆರೋಪ ಕೇಳಿ ಬಂದಿದೆ. ಯಾವ ರೀತಿ ನಡೀತಾ ಇದೆ ಈಗ ಅಲ್ಲಿ ಪಂಚಾಯಿತಿಲಿ? ಅಧಿಕಾರಿಗಳು ಸರಿಯಾದ ಸಂದರ್ಭಕ್ಕೆ ಬರ್ತಾ ಇಲ್ವಾ ಕಚೇರಿಗೆ?
ರಚನಾ, ಸಭೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಆಡಿದ್ದ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಸಮಯ 10:35, 10:40, 11 ಆದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು, ಮ್ಯಾನೇಜರ್ ಇಲ್ಲಿ ಸರಿಯಾದ ಸಮಯಕ್ಕೆ ಬರ್ದೇನೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿನ ಸುಮಾರು ಜನ ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಅಲ್ಲಿನ ಪುರಸಭೆ ಸದಸ್ಯರಾದಂತಹ
<laughs> ಓಕೆ, ಧನ್ಯವಾದ ನಾಗರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಅಲ್ಲಿನ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಬರದೆ ಸಾರ್ವಜನಿಕರ ಕೆಲಸಗಳು ಕೂಡ ತಡವಾಗ್ತಾ ಇರುವಂತದ್ದು, ಸಾರ್ವಜನಿಕರು ಆಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗ್ತಾ ಇದೆ. ಕೆಲಸಕ್ಕೆ ಸರಿಯಾಗಿ ಬರ್ಬೇಕಾಗಿರುವಂತಹ ಅಧಿಕಾರಿಗಳ ಇಷ್ಟೊಂದು ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ತೋರ್ತಾ ಇದ್ದಾರೆ ಅಂದ್ರೆ ಅಂತ ಅಧಿಕಾರಿಗಳು ನಮಗೆ ಯಾಕೆ ಬೇಕು? ಸಾರ್ವಜನಿಕರ ಕೆಲಸಕ್ಕಾಗಿ ಅವ್ರಿರೋದು. 10:30ಕ್ಕೆ ಬರ್ಬೇಕಾಗಿರುವಂತಹ ಅಧಿಕಾರಿಗಳು ಅದಕ್ಕಿಂತ ಹೆಚ್ಚಾಗಿ 11 ಗಂಟೆ 12 ಗಂಟೆ ಆದ್ರೂ ಬರಲ್ಲ. ಸೊ ಸಾರ್ವಜನಿಕರು ಬಂದು ಕಾಯ್ತಾ ಕೂತಿರ್ಬೇಕು, ಯಾವೊಬ್ಬ ಅಧಿಕಾರಿಯು ಕೂಡ ಇಲ್ಲಿ ಬರಲ್ಲ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಯಾರಿದ್ದಾರೆ ಅವರುಗಳು ಇಲ್ಲಿನ ಪಂಚಾಯತಿ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳು ಯಾರು ಸಮಯಕ್ಕೆ ಸರಿಯಾಗಿ ಹಾಜರಾಗ್ತಾ ಇಲ್ಲ ಅಂತವರ ವಿರುದ್ಧ ಕೂಡ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಕೂಡ ಈಗ ಚರ್ಚೆ ಆಗ್ತಾ ಇದೆ.
ಹಾಗೂ DC ಅವರಿಗೆ ಹಾಗೂ ಸಾರ್ವಜನಿಕರಿಗೆ ಎಲ್ಲರಿಗೆ ವಂದನೆಗಳು ಹೇಳ್ತಾ, ನಾನು ವೆಂಕಟೇಶ್ ಮಸ್ತರ್ ಅಂತ TMC member, ward number 12, Basaveshwara Devadurga. ಇವರು ಅಲ್ಲಪ್ಪ ಅವರು ದೇವದುರ್ಗ ಹಿರಿಯ ನಾಗರಿಕರು. ನಮ್ಮ ದೇವದುರ್ಗ ಮುನ್ಸಿಪಾಲ್ಟಿ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ 10:30 11 ಆಗ್ಯದ, ಮ್ಯಾನೇಜರ್ ಇಲ್ಲ, CO ಇಲ್ಲ, ಯಾರೂ ಇಲ್ಲ. ಈ ಪರಿಸ್ಥಿತಿ ಯಾರಿಗೆ ಹೇಳ್ಬೇಕು? ಒಬ್ಬ ಮೆಂಬರಿಗೆ ಇಲ್ಲಿ ಮರ್ಯಾದೆ ಇಲ್ಲ. ಯಾವುದೇ ಒಂದು ಕಾರಣಕ್ಕೆ ಜನರಿಗೆ ಬಂದ್ರೆ ಉಯ್ಯಾನಂಗೆ ತಿರುಗಾಡಿಸ್ತಾರ. ಇದು ಮುನ್ಸಿಪಾಲ್ಟಿ ಹೆಂಗಾಗಿದೆ, ಅಭಿವೃದ್ಧಿ ಸಲಗಿಲ್ಲ, ಓನ್ಲಿ ಮುಟೇಶನ್ ಖಾತೆ ಉತ್ತರ್ಗ ಆಗಿಬಿಟ್ಟದ. ಯಾರನ್ನು ಕೇಳೋ 1 ರೂಪಾಯಿ ಇರ್ಲಾರ್ದ ಕೆಲಸನೇ ಮಾಡೋದಿಲ್ಲ. ಪ್ರಕಾಶ್ ಸರ್, RI sir 6, 11, 12 ಗಂಟೆಗೆ ಬರ್ತಾರ. ಆಮೇಲೆ ಇಲ್ಲಿ ಸ್ಟಾಫ್ ಹೆಂಗದ ಅಂತಂದ್ರೆ ಒಂದು ಮ್ಯಾಕ್ಸಿಮಮ್ 7-6 ವರ್ಷ ಮ್ಯಾನೇಜರ್ ಇರ್ಬೋದು, RI Prakash sir ಇರ್ಬೋದು, RI Rangappa sir ಇರ್ಬೋದು, ಇವ್ರನ್ನೆಲ್ಲರನ್ನು ಮೊದಲು ಎತ್ತಂಗಿ ಮಾಡ್ಬೇಕು. ಮತ್ತು ಮ್ಯಾನೇಜರ್ 7-8 ವರ್ಷ ದೇಶ. ದಯಮಾಡಿ PD sir ಅವರೇ, ನಿನ್ನೆ ನೀವು ಮಾತಾಡಿನಿ, ಫೋನ್ ಹತ್ರ ಇಂಡಿಯಾ ಎತ್ತಿದ್ರಿ. ದಯಮಾಡಿ ಇವ್ರನ್ನ ಏನಾದರೂ ನೀವು ವಾಟ್ಸಪ್ ಮಾಡಕತ್ತೀವಿ, ದಯವಿಟ್ಟು ಇವ್ರ ಮೇಲೆ ಆಕ್ಷನ್ ತಗೋರಿ. ಇಲ್ಲಪ್ಪ ಅಂದ್ರೆ ನಾವು ಮುನ್ಸಿಪಾಲ್ಟಿ ಸದಸ್ಯರು 23 ಮಂದಿ ಸದಸ್ಯರು ಮುನ್ಸಿಪಾಲ್ಟಿ ಲಾಕ್ ಹಾಕಿ ಬೀದಿಗೆ ಇಳಿಬೇಕಾಗ್ತದೆ. ದಯಮಾಡಿ ನಿಮ್ಮ ಕೈ ಮುಗಿದು ವಿನಂತಿ ಮಾಡಿಕೊಳ್ತೀನಿ, ಇದನ್ನ ಎಚ್ಚರಿಕೆ. ಹಾಗೂ DC ಅವರಿಗೆ ಹಾಗೂ ಸಾರ್ವಜನಿಕರಿಗೆ ಎಲ್ಲರಿಗೆ ವಂದನೆಗಳು ಹೇಳ್ತಾ, ನಾನು ವೆಂಕಟೇಶ್ ಮಸ್ತರ್ ಅಂತ TMC member, ward number 12, Basaveshwara Devadurga. ಇವರು ಅಲ್ಲಪ್ಪ ಅವರು ದೇವದುರ್ಗ ಹಿರಿಯ ನಾಗರಿಕರು. ನಮ್ಮ ದೇವದುರ್ಗ ಮುನ್ಸಿಪಾಲ್ಟಿ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ 10:30 11 ಆಗ್ಯದ, ಮ್ಯಾನೇಜರ್ ಇಲ್ಲ, CO ಇಲ್ಲ, ಯಾರೂ ಇಲ್ಲ. ಈ ಪರಿಸ್ಥಿತಿ ಯಾರಿಗೆ ಹೇಳ್ಬೇಕು? ಒಬ್ಬ ಮೆಂಬರಿಗೆ ಇಲ್ಲಿ ಮರ್ಯಾದೆ ಇಲ್ಲ. ಯಾವುದೇ ಒಂದು ಕಾರಣಕ್ಕೆ ಜನರಿಗೆ ಬಂದ್ರೆ ಉಯ್ಯಾನಂಗೆ ತಿರುಗಾಡಿಸ್ತಾರ. ಇದು ಮುನ್ಸಿಪಾಲ್ಟಿ ಹೆಂಗಾಗಿದೆ, ಅಭಿವೃದ್ಧಿ ಸಲಗಿಲ್ಲ, ಓನ್ಲಿ ಮುಟೇಶನ್.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಪುರಸಭೆ ಸದಸ್ಯರಾದ ವೆಂಕಟೇಶ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
ಸರ್, ಈಗಾಗ್ಲೇ ನೀವು ಒಂದು ಆರೋಪ ಮಾಡಿದ್ದೀರಾ, ಸರಿಯಾದ ಸಮಯಕ್ಕೆ ಪಂಚಾಯತಿ ಅಧಿಕಾರಿಗಳು ಕಚೇರಿಗೆ ಬರ್ತಾ ಇಲ್ಲ, ಸಾರ್ವಜನಿಕರಿಗೆ ತೊಂದರೆಗಳಾಗ್ತಾ ಇದೆ ಅಂತ. ಯಾವ ರೀತಿ ಪರಿಸ್ಥಿತಿ ಇದೆ ಸರ್ ಅಲ್ಲಿ?
ಮೇಡಮ್, ನಮ್ದು ಮ್ಯಾಕ್ಸಿಮಮ್ ಈಗ ಒಂದು 15 2 20 ತಿಂಗಳೇಸಿ ಅಧ್ಯಕ್ಷ ಇಲ್ಲ ಅಂತಂದ್ರು ನಾವು ಚೀಫ್ ಆಫೀಸರ್ ಜೊತೆಗೆ ಎರಡು ಜೋಡಿ ಎತ್ತುಗಳು ಹೋದಂಗ ಹೋಗ್ಕತ್ತೀವ್ರಿ ಎಲ್ಲ ಕೆಲಸ ಮಾಡ್ಕೊಂಡು. ಈಗ ಇತ್ತೀಚೆಗೆ ಒಂದು 6-7 ತಿಂಗಳಿಂದ ಸರಿಯಾಗಿ ಟೈಮಿಗೆ ಆಫೀಸ್ ಟೈಮ್ 10:30ರಿಂದ 2 ಗಂಟೆ, 2 ಗಂಟೆಯಿಂದ 5 ಗಂಟೆ. ಇವ್ರು 10 ಗಂಟೆ 10:30ಗೆ ಬರೋದು ಬಿಟ್ಟು ಕೇಸಿ 12 ಗಂಟೆಗೆ ಬರ್ತಾರೆ ಮೇಡಮ್. ಮ್ಯಾನೇಜರ್ ಆರು ಇವ್ರು 12 ಗಂಟೆಗೆ ಬರ್ತಾರ. ಮೇನ್ ಬುನಾದಿ ಮ್ಯಾನೇಜರ್, ಚೀಫ್ ಆಫೀಸರ್ ಇವರೇ 12 ಗಂಟೆಗೆ ಆಫೀಸ್ ಬಂದ್ರೆ ಆಫೀಸ್ ಹೆಂಗ್ ನಡೆಸ್ಬೇಕು? ಇನ್ನೊಂದು ಸಾರ್ವಜನಿಕರಿಗೆ ಏನ್ ಉತ್ತರ ಕೊಡ್ಬೇಕು?
ಹೌದು.
ಈಗ ನಮ್ಮಲ್ಲಿ ಸದಸ್ಯರು, ಎಲ್ಲಾ ಸದಸ್ಯರ ಜೊತೆಗೆ ಅವರು ಅಡ್ಜಸ್ಟ್ ಆಗಿ ಹೋದ್ರೆ ಏನ್ ಸಮಸ್ಯೆ ಆಗಲ್ಲ. ಇವರು ಅಧ್ಯಕ್ಷರೆಲ್ಲ ಸಲುವಾಗಿ ಸದಸ್ಯರ ಮಾತು ಇಷ್ಟು ದಿವಸ ಚಲೋ ಮಾಡ್ಕೊಂಡು ಹೋಗಿದ್ದಾರೆ, ಇಷ್ಟು ದಿವಸ ಏನ್ ಸಮಸ್ಯೆ ಇಲ್ಲ. ಈಗ ಸುಮಾರು 6 ತಿಂಗಳ ವರ್ಷದಿಂದ ನಮ್ಗೆ ಪೂರಾ ಬೇಸರ ಮಾಡಿಬಿಟ್ಟಿದ್ದಾರೆ ಮೇಡಮ್. ಸಾರ್ವಜನಿಕರಿಗೆ ಇಷ್ಟು ತೊಂದರೆ ಆಕತ್ತಿದೆ ಅಂದ್ರೆ ಅದು ಹೇಳ್ಬಾರ್ದು, ಅಷ್ಟು ತೊಂದರೆ ಆಕತ್ತಿದ. ಆಮೇಲೆ ಅಭಿವೃದ್ಧಿ ಕಡೆ ಗಮನನೇ ಕೊಡ್ತಾ ಇಲ್ಲ ಆಫೀಸ್ನ್ಯಾಗ. ಬರೀ ನಮ್ಮ ಆಫೀಸ್ ಏನಾಗಿದೆ ಅಂತಂದ್ರೆ ಮುಟೇಶನ್, ಖಾತಾ ಉತ್ತಾರ, ಇವೆರಡು ಬಿಟ್ರೆ ಇನ್ನೊಂದ್ ಕೆಲ್ಸಕ್ಕೆ ಇಲ್ದಂಗ ಆಗ್ಬಿಟ್ಟಿದೆ.
ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದಿಲ್ವಾ?
ಮೇಲಧಿಕಾರಿ AC ಅವರು ಸುಮಾರು ಈಗ ಒಂದು ಹೋದ್ ತಿಂಗಳ 9ನೇ ತಾರೀಕು 7ನೇ ತಿಂಗಳಲ್ಲಿ AC madam ಅವರು ಅಧ್ಯಕ್ಷ ಇರ್ತಾರೆ ನಮ್ಗ. ಅವರು ಆ ಮೀಟಿಂಗ್ ತಗೊಂಡ್ರ ಮೇಡಮ್, ಮೀಟಿಂಗ್ ತಗೊಂಡ್ರೆ ಅದ್ರಾಗ ನಾವು ಮೀಟಿಂಗ್ ದಾಗ ಜೀವಿದಾಗ ಮಾತಾಡಿದ ಸಮಸ್ಯೆಗಳನ್ನೇ ಬೇರೆ, ಅವ್ರು ಕಳಿಸಿದ ಸಮಸ್ಯೆಗಳನ್ನೇ ಬೇರೆ. ಒಂದು ಎರಡನೇದಾಗಿ ಮೀಟಿಂಗ್ ಆಗಿ ಒಂದು ತಿಂಗಳು ಅದನ್ನು ಇವತ್ತಿಗೆ GB meeting approval ಸಹಿ ಮಾಡಿಸಿಲ್ಲ. ಸಮಸ್ಯೆಗಳು ಏನೇನಂತಂದ್ರೆ ಆ ಲೇಬರ್ಗಳಿಗೆ 8-8 ತಿಂಗಳ ದಿನಗೂಲಿ ನೌಕರರು ಅಂತ ಕೇಸಿ NGO ಲೇಶ ಅವ್ರ ಮುಖಾಂತರ ನಾವು ಇದು ತಗೊಂಡಿರ್ತೀವ್ರಿ ಕೆಲ್ಸಕ್ಕೆ ಲೇಬರ್ಗಳ. ಅವ್ರಿಗೆ 8-8 ತಿಂಗಳಾದ್ರೂ ಪಗಾರ ಇಲ್ಲ ದುಡ್ಡು ಅಂತಾರ. ಈ ಪರಿಸ್ಥಿತಿ ಆಗ್ಯದ್ರಿ. ಏನ್ ಮಾಡ್ತಾರೋ ಏನ್ ನಮ್ಗೆ ಇದಿರ್ಲ, ಅಧ್ಯಕ್ಷ ಇರ್ಲಾರ ಸಲ ನಮ್ ಗಮನಕ್ಕೆ ಇರ್ಲಾರ್ದಂಗೆ ಯಾವ್ದೋ ಏನೇನೋ ಮಾಡ್ತಾರ. ಸಾರ್ವಜನಿಕರಿಗೆ ಬಹಳ ತೊಂದರೆ ಆದ ಸಲುವಾಗಿ ಇಷ್ಟು ದಿವಸ ನಾವು ಸುಮ್ಮನಿದ್ದು ನಿನ್ನೆ ಬೇಸತ್ತು ಕೇಸಿ ನಾವು ವಿಡಿಯೋ ಮಾಡಿದ್ವಿ. ಅದು ನಮ್ಮ ದೇವದುರ್ಗದಲ್ಲಿ ನಾಗರಿಕರು ಅಣ್ಣಪ್ಪ ಅಂತ ಇದ್ದಾರೆ, ಅವರು ವಾಟ್ಸ್ಆಪ್ ಮಾಡಿ ಎಲ್ಲಾರು ಶೇರ್ ಮಾಡಿಬಿಟ್ಟಿದ್ದಾರೆ ಮೇಡಮ್. ಆ ಫೋನಿನ ಸಲುವಾಗಿ ಇಷ್ಟು ದಿವಸ ನಮ್ಗೆ ಯಾಕ್ರಿ ಎಲ್ಲ ಚಲೋ ಇರುತ್ತೆ, ಈಗ ಯಾಕೆ ನಿಮ್ಮ ಮಾತು ಹೆಂಗ್ ಕೇಳವಲ್ರ ಅಂತ ಜನರು ನಮ್ಗೆ ದೂರವಾಣಿ ಮುಖಾಂತರ ಬಹಳ ಫೋನ್ ಮಾಡೇ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಸಮಸ್ಯೆ ಹಿಂಗದ. ಅದಕ್ಕೆ ನಾವು ನಿನ್ನೆನೆ ನಾನು ಪಬ್ಲಿಕ್ ಮಾಡಿದ್ದಾರೆ. ಅದಕ್ಕೆ AC ಅವರು, DC ಅವರು ಮತ್ತೆ ನಿಮ್ಮ ಮಾಧ್ಯಮದವರು ನಮ್ಮ ಆಫೀಸಿಗೆ ಒಂದ್ಸರ್ತಿ ವಿಸಿಟ್ ಕೊಟ್ಟು ಕೇಸಿ ಎಲ್ಲಾ ಸ್ಟಾಫ್ ಕರೆಕ್ಟ್ ಆಗಿ ಟೈಮಿಂಗ್ ಬರ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ಏನನ್ನ ಒಂದು ಮೇಲಧಿಕಾರಿ ಕ್ರಮ ತಗೊಂಡ್ರೆ ಇನ್ನೊಂದ್ ಸರ್ತಿ ಹಿಂಗ ಆಗ್ಲಾರ್ದಂಗ ಓದ್ತದ ಅಂತ ನನ್ನ ಅಭಿಪ್ರಾಯ.
ಓಕೆ ಓಕೆ, ಧನ್ಯವಾದ ವೆಂಕಟೇಶ್ ಮಾಹಿತಿಗಾಗಿ. ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
Thank you madam, thank you.
ಇನ್ನು ಅಲ್ಲಿನ ಪಂಚಾಯತಿ ಸದಸ್ಯರು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ಸಮಯಕ್ಕೆ ಸರಿಯಾಗಿ ಬರಲ್ಲ, ತೊಂದರೆಗಳಾಗ್ತಾ ಇದೆ ಸಾರ್ವಜನಿಕರಿಗೆ, ಅವರ ಕೆಲಸಗಳಿಗೆ ಅವರು ದಿನನಿತ್ಯ ಅಲ್ದಾಡ್ಬೇಕು ಅಂತ ಹೇಳ್ತಿದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಮೇಲಧಿಕಾರಿಗಳು, ಇಲ್ಲಿಗೆ ಸಂಬಂಧಪಟ್ಟಂತೆ ಪಂಚಾಯತಿ ಅಧಿಕಾರಿಗಳು, ಸಿಬ್ಬಂದಿಗಳು ಒಂದು ನಿಗದಿತ ಸಮಯಕ್ಕೆ ಸರಿಯಾಗಿ ಬರಬೇಕು, ಇಲ್ಲಾಂದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಒಂದು ಆದೇಶ ಏನಾದ್ರೂ ಹೊರಡಿಸ್ಬೇಕಾಗುತ್ತೆ. ಇಲ್ಲಾಂದ್ರೆ ಇದೇ ಇನ್ನು ಮುಂದುವರಿಯುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ.
ಹಾಗೂ DC ಅವರಿಗೆ ಹಾಗೂ ಸಾರ್ವಜನಿಕರಿಗೆ ಎಲ್ಲರಿಗೆ ವಂದನೆಗಳು ಹೇಳ್ತಾ, ನಾನು ವೆಂಕಟೇಶ್ ಮಸ್ತರ್ ಅಂತ, TMC member, ward number 12.